Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 39. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್ ಮಾಡಿದ ಒಂದು ತಪ್ಪಿಗೆ ಧರಿತ್ರಿ ಎಲ್ಲರನ್ನು ಬಿಟ್ಟು ಪುಟ್ಟ ಮಗು ಕರೆದುಕೊಂಡು ಮನೆ ಬಿಟ್ಟು ಹೋಗಿರ್ತಾಳೆ. ಮುಂದೆ ದರ್ಶನ್ ಧರಣಿ ಜೊತೆಗೆ ಸೇರಿ ಹುಡ್ಕೋಕೆ ಹೋಗ್ತಾನೆ. ಧರಣಿ ಬೆಳಿಗ್ಗೆನೆ ಏನೋ ಡ್ಯೂಟಿ ಇದ್ದಿದ್ರಿಂದ ಬೇಗನೆ ಹೋಗಿದ್ಲು. ಈಗ ವಿಷಯ ಕೇಳಿ ಎಲ್ಲ ಕಡೆ ಹುಡುಕ್ತಿದ್ರು. ಅದ್ವೈತ್ ಆಗಾಗ ಅವಳಿಗೆ ಕಾಲ್ ಮಾಡಿ ನೋಡ್ತಿದ್ರೆ ಸ್ವಿಚ್ ಆಫ್ ಎಂದು ಬರ್ತಿತ್ತು. ಇಡೀ ಬಸ್ ಸ್ಟ್ಯಾಂಡ್ ಎಲ್ಲ ಹುಡುಕ್ತ ಕೊನೆಗೆ ಹೊಳೆದಿದ್ದು ತುಮಕೂರ್ಗೆ ಏನಾದರೂ ಹೋಗಿದ್ದಾಳಾ ಎಂದು ದರ್ಶನ್ಗೆ ಕಾಲ್ ಮಾಡಿ ಬೇಗ ಗಾಡಿಯಲ್ಲೇ ತುಮಕೂರು ಕಡೆ ಹೊರಟ. ದಾರಿಯುದ್ದಕ್ಕೂ ಧರಿತ್ರಿ ನೆನಪೇ ಕಾಡ್ತಿತ್ತು ಅವನಿಗೆ. ದೇವ್ರೇ ಪ್ಲೀಸ್, ಅವಳು ಅಲ್ಲಿಗೆ ಹೋಗಿದ್ರೆ ಸಾಕು ಎಂದು ಬೇಗ ಗಾಡಿ ಓಡಿಸ್ತಾನೆ. ಮನೆ ಕೀ ಮೂರು ಇತ್ತು, ಒಂದು ಓನರ್ ಹತ್ರ, ಇನ್ನೆರಡು ಇವ್ರ ಹತ್ರ. ಅಲ್ಲೇ ಹೊರಗೆ ಒಂದು ಜಾಗದಲ್ಲಿ ಹಿಡ್ತಿದ್ರು. ಅದನ್ನು ನೋಡಿದ ಆದರೂ ದೇವ್ರೇ ಪ್ಲೀಸ್ ಮನೇಲಿದ್ರೆ ಸಾಕು ಎಂದು ಡೋರ್ ಓಪನ್ ಮಾಡ್ದ. ಆದರೆ ಅದ್ವೈತ್ ಅನಿಸಿಕೆ ಸುಳ್ಳಾಗಿತ್ತು. ಅಲ್ಲಿ ಧರಿತ್ರಿ ಇರಲಿಲ್ಲ. ಅದ್ವೈತ್ ಅಲ್ಲೇ ಇದ್ದ ಸೋಫಾ ಮೇಲೆ ಕೂತು ಅವನು ಹಣೆಗೆ ಕೈ ಕೊಟ್ಟು ಕೂತಿದ್ದವನಿಗೆ ಪಕ್ಕದಲ್ಲೇ ಟೇಬಲ್ ಮೇಲೆ ಒಂದು ಲೆಟರ್ ಇತ್ತು. ಅದನ್ನು ನೋಡಿ ತಗೊಂಡು ಓದಿದ. ನಾನು ನಿಮಗೆ ಅಷ್ಟು ಕೇವಲ ಆಗಿಬಿಟ್ಟಿದ್ದೀನಾ? ನಾನು ನನ್ನ ಮಗು ಇಬ್ಬರು ನಿಮಗೆ ಬೇಡ ಅಲ್ವಾ? ನಿಮಗೆ ಹೋಗೋಕ್ಕೂ ಮುಂಚೆ ಒಂದು ಮಾತು, ನಾನು ಯಾವತ್ತೂ ನಿಮ್ಮ ಹತ್ರ ಸುಳ್ಳು ಹೇಳಿಲ್ಲ ಆ್ಯಂಡ್ ಹೇಳೋದು ಇಲ್ಲ. ನಿಮ್ಮ ಅಪ್ಪ ಅಮ್ಮ ಇಬ್ಬರು ತುಂಬ ಚೆನ್ನಾಗಿ ನಾಟಕ ಆಡ್ತಾರೆ, ಹೋಗ್ಲಿ ಬಿಡಿ, ಕಾಲನೇ ನಿಮಗೆ ನಿಜ ತೋರಿಸುತ್ತೆ. ನಾನು ಹೋಗ್ತಿದ್ದೀನಿ ಅಂದರೆ ಯಾವನ ಜೊತೆಗೆ ಅಲ್ಲ, ನನ್ನ ಜೀವನನ ಅರಸಿ ಹೋಗ್ತಿದ್ದೀನಿ. ಇನ್ಯಾವತ್ತೂ ನನ್ನ ಹುಡುಕ್ಬೇಡಿ. ಕೊನೆಯದಾಗಿ ಒಂದು ಮಾತು, ನಿಮ್ಮ ಹೆಸರನ್ನು ನನ್ನ ಮಗು ಹೆಸರ ಜೊತೆ ಸೇರಿಸ್ತೀನಿ, ಯಾಕಂದರೆ ಅದು ನಿಮ್ಮ ಮಗು. ನೀವು ಒಪ್ಪಿ ಒಪ್ಪದಿದ್ರು ನಿಮಗೆ ನಿಮ್ಮ ಮನೆಗೆ ಹೊಂದಿಕೊಳ್ಳೋ ಹುಡುಗಿ ನೋಡಿ ಮದುವೆ ಆಗಿ ಸುಖವಾಗಿರಿ. ಅದಕ್ಕೆ ಮುಂಚೆನೇ ವಿಶ್ ಮಾಡ್ತಿದ್ದೀನಿ, happy married life in advance. At least ಆ ಹುಡುಗಿ ಆದರೂ ಚೆನ್ನಾಗಿ ನೋಡ್ಕೊಳ್ಳಿ ಎಂದಿದ್ದು ನೋಡಿ ಅದ್ವೈತ್ ಕಣ್ಣಿಂದ ಹರಿದ ನೀರು ಆ ಲೆಟರ್ ಅಕ್ಷರದ ಮೇಲೆ ಬಿತ್ತು. ಅದ್ವೈತ್ ದುಃಖದಲ್ಲಿ, ಚಿನ್ನಮ್ಮ ಎಂಥ ಕೆಲಸ ಮಾಡಿದೆ ಕಣೋ, ನೀನು ತಪ್ಪು ಮಾಡಿಬಿಟ್ಟೆ. ನಾನು ಮಾಡಿದ ತಪ್ಪಿಗೆ ನೀನು ಇಷ್ಟು ದೊಡ್ಡ ಶಿಕ್ಷೆ ಕೊಡ್ತೀಯ ಅನ್ನೋ ಅಂದಾಜಿರಲಿಲ್ಲ ಎಂದು ಅಳುತ್ತಾ ತಲೆ ಬಗ್ಸಿ ಕೂತಿದ್ದ. ಅಷ್ಟೊತ್ತಿಗೆ ದರ್ಶನ್ ಕಾಲ್ ಬಂತು. ಅದ್ವೈತ್ ದುಃಖ ತಡೆದಿರುತ್ತಾ ರಿಸೀವ್ ಮಾಡಿ, ಹೇಳು ದರ್ಶನ್ ಎಂದ. ದರ್ಶನ್, ಬಾಬಾ ಅಕ್ಕ ತುಮಕೂರಿನಲ್ಲಿದ್ದಾರಾ ಎಂದ.
ಅದ್ವೈತ್ ಹ್ಞೂ ಹ್ಞೂ ಎಂದಿದ್ದು ಅಷ್ಟೆ. ಅವನಿಗೆ ದುಃಖ ಉಮ್ಮಳಿಸಿ ಬಂತು. ತಕ್ಷಣ ಅವನ ಧ್ವನಿ ಕೇಳಿ ದರ್ಶನ್ಗೆ ಗೊತ್ತಾಯ್ತು ಭಾವ ಅಳ್ತಿದ್ದಾರೆ ಎಂದು. ನಿಧಾನಕ್ಕೆ, ಭಾವ ನೀವೇನು ಬೇಜಾರಾಗಬೇಡಿ, ಅಕ್ಕನಿಗೆ ಬೇಜಾರಾಗಿದೆ, ನಾನು ಅವರ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಮಾತಾಡ್ತೀನಿ ಎಂದವನಿಗೂ ದುಃಖ ಇದೆ. ಆದರೂ ಬನ್ನಿ ಬಾವ ಇಲ್ಲಿಗೆ ಎಂದು ಫೋನ್ ಇಟ್ಟ. ಅದ್ವೈತ್ ಒಬ್ಬನೇ ಕೂತಿದ್ದ. ಎಷ್ಟೊತ್ತು ಹಾಗೆ ಕೂತಿದ್ನೋ ಗೊತ್ತಿಲ್ಲ. ಅಷ್ಟೊತ್ತಿಗೆ ಪಕ್ಕದ ಮನೆ ಆಂಟಿ ಬಂದು ಕೀ ತಗೊಳ್ಳಪ್ಪ, ದರಿದ್ರಿ ಕೊಟ್ಟಿದ್ದು ಎಂದು ಕೀ ಕೊಡ್ತಾರೆ. ಅದ್ವೈತ್ ಯಾವಾಗ ಕೊಟ್ಟಿದ್ದು ಆಂಟಿ ಎಂದ. ಅವರು ಬೆಳಿಗ್ಗೆನೆ ಬಂದು ಕೀ ನಮ್ಮ ಮನೆಯವ್ರಿಗೆ ಕೊಟ್ಬಿಡಿ ಎಂದು ಹೋಯ್ತು ಎಂದರು. ಓನರ್ ಮಾತು ಕೇಳಿದ ಅದ್ವೈತ್ಗೆ ಈಗ ಗೊತ್ತಾಗಿದ್ದು, ಅಂದರೆ ಬೆಳಗಿನ ಜಾವದಲ್ಲೇ ಮನೆಯಿಂದ ಹೊರಗೆ ಬಂದಿದ್ದಾಳೆ, ಮಗುನು ಕರ್ಕೊಂಡು ಎಂದು ಇಲ್ಲಿಗೆ ಬಂದು ಏನು ತಗೊಂಡು ಹೋಗಿರ್ಬೋದು ಎಂದು thanks ಎಂದು ಡೋರ್ ಹಾಕಿ ಒಳಗೋಗಿ ಬೀರು ತೆಗೆದು ನೋಡಿದ್ರೆ ಅಲ್ಲಿ ಅವಳ ಸರ್ಟಿಫಿಕೇಟ್ ಮತ್ತೆ ಕೆಲವು ಬಟ್ಟೆಗಳು, ಮಗುದು ಕೆಲವು ಬಟ್ಟೆಗಳು ಅಷ್ಟೇ. ದುಡ್ಡಲ್ಲಿ ₹1 ಕೂಡ ತಗೊಂಡಿಲ್ಲ. ಅದರಲ್ಲೂ ಅವನು ಕೊಡಿಸಿದ ಒಂದು ವಸ್ತುನೂ ಮುಟ್ಟಿರಲಿಲ್ಲ. ತವರು ಮನೆಯಿಂದ ಬರುವಾಗ ಏನು ಬಟ್ಟೆ ತಗೊಂಡು ಬಂದಿದ್ದಳೋ ಅದನ್ನಷ್ಟೇ ಅವಳು ತಗೊಂಡೋಗಿದ್ಲು. ಅವನು ಕೊಡಿಸಿದ ಉಂಗುರನ್ನು ಕೂಡ ಎಲ್ಲ ಬಿಚ್ಚಿ ಇಟ್ಟಿದ್ಲು. ಮಗು ಕೈಯಲ್ಲಿ ಎದ್ದಿದ್ದು ಬಿಚ್ಚಿಟ್ಟು ಹೋಗಿದ್ಲು. ಅದನ್ನು ನೋಡಿ ಅದ್ವೈತ್ಗೆ ಭೂಮಿ ಬಾಯಿ ಬಿಟ್ಟಂತೆ ಭಾಸವಾಗಿತ್ತು. ಇಷ್ಟೊಂದು ಬೇಜಾರಾಗಿದೆಯಾ ನಿನಗೆ ಎಂದು. ಆ ದುಃಖನ ಅದ್ವೈತ್ಗೆ ಬರ್ಸೋಕ್ಕಾಗಲಿಲ್ಲ. ಅದ್ವೈತ್ ಅವತ್ತು ಅಲ್ಲೇ ಉಳಿದ. ಸಂಜೆ ಸಮಯಕ್ಕೆ ದರ್ಶನ್, ಧರಣಿ, ಪ್ರಭಾವತಿಯವರು ಎಲ್ಲರೂ ತುಮಕೂರಿಗೆ ಬರ್ತಾರೆ. ಎಲ್ಲಿ ಏನಾದರೂ ಮಾಡ್ಕೊಂಡ್ರೋ ಎನ್ನುವ ಆತಂಕದಲ್ಲೇ ಎಲ್ಲರನ್ನೂ ನೋಡಿದ ಅದ್ವೈತ್ ದುಃಖದ ಕಟ್ಟೆ ಒಡೆದಿತ್ತು. ಕೆಳಗೆ ಕುಸಿತ ಹುಡುಗ ಕೈ ಮುಗಿದು, ಕ್ಷಮಿಸಿ ಅಮ್ಮ, ನಿಮ್ಮ ಮಗಳನ್ನ ನಾನು ಸರಿಯಾಗಿ ನೋಡ್ಕೊಳ್ಳಿಲ್ಲ ಎಂದು ನೆಲಕ್ಕೆ ಕೂತು ಮುಖ ಮುಚ್ಕೊಂಡು ಅಳುವ ಹುಡುಗನನ್ನ ನೋಡ್ದ. ಮೂವರಿಗೂ ಅವನ ದುಃಖನ ತೊಡೆಯೋಕ್ಕಾಗದೆ ಸಮಾಧಾನ ಮಾಡ್ತಾರೆ. ದರ್ಶನ್ ಫೋನ್ಗೆ ಒಂದು ಮೆಸೇಜ್ ಬರುತ್ತೆ ಧರಿತ್ರಿ ಕಡೆಯಿಂದ. ಅದನ್ನು ನೋಡಿ, ಬಾವಾ ಅಕ್ಕ ಅಕ್ಕ ಮೆಸೇಜ್ ಮಾಡಿದ್ದಾರೆ ಎಂದು ತಕ್ಷಣ ಕಾಲ್ ಮಾಡಿದ್ರೆ ಸ್ವಿಚ್ ಆಫ್ ಎಂದಿತು. ಮೆಸೇಜ್ ನೋಡಿದ ದರ್ಶನ್, ಮಮ್ಮ ಕ್ಷಮಿಸಮ್ಮ, ನಿನಗೆ ಇಷ್ಟೊತ್ತಿಗೆ ಗೊತ್ತಾಗಿರುತ್ತೆ, ಆದರೆ ನಾನು ಜೀವನಕ್ಕೆ ಹೆದರಿ ಮನೆ ಬಿಟ್ಟು ಹೋಗಿಲ್ಲ. ಸಂಬಂಧಗಳ ಜಂಜಾಟ ಸಾಕಾಗಿದೆ, ಅದಕ್ಕೆ ಹೋಗ್ತಿದ್ದೀನಿ. ಹಾಗಂತ ನೀನು ಬೇಡ ಅಂತ ಅಲ್ಲಮ್ಮ, ಎಲ್ಲವನ್ನು ಎದುರಿಸಿ ಬದುಕೋದನ್ನು ಕಲಿತಿದ್ದೆ ನಿಮ್ಮಿಂದ. ಅಲ್ಲೇ ಇದ್ದು ಇನ್ನೂ ನೋವು ಕೊಡೋಕ್ಕೆ ಇಷ್ಟ ಇಲ್ಲ. ನನ್ನಿಂದ ನೀವು ತಿಂದ ನೋವೇ ಸಾಕು, ಅದಕ್ಕೆ ಇನ್ನೂ ನೋವು ಕೊಡೋಕ್ಕೆ ಇಷ್ಟ ಇಲ್ಲದೆ ಹೋಗ್ತಿದ್ದೀನಿ. ನಿನ್ನ ಮಗಳು ಯಾವತ್ತೂ ತಪ್ಪು ಮಾಡೋದು ಇಲ್ಲ, ಹಾಗೆ ತಪ್ಪು ನಿರ್ಧಾರ ತಗೊಳ್ಳೋದು ಇಲ್ಲ. ಒಂದು ಮಾತು ಮಮ್ಮ, ನಾನು ಇದ್ದಾಗ ಅವರನ್ನ ಮಗನಂತೆ ಚೆನ್ನಾಗಿ ನೋಡ್ಕೊಂಡಿದ್ದೀರ.
ಹಾಗೆ ಇನ್ನು ಮುಂದೆ ಕೂಡ ಹಾಗೆ ನೋಡ್ಕೊಳ್ಳಿ. ಯಾಕಂದರೆ ಅವ್ರಿಗೆ ನಮ್ಮ ಕಡೆಯವರನ್ನು ಬಿಟ್ಟರೆ ಯಾರೂ ನಿಜವಾದ ಪ್ರೀತಿ ತೋರಿಸಲ್ಲ. ನಮಗೆ ಮಾಡಿದ ಅವಮಾನಕ್ಕೆ ಸರಿಯಾದ ಪಾಠ ಕಲಿಸ್ತಿಲ್ಲ ಅಂದರೆ ನಾನು ನಿಮ್ಮ ಮಗಳೇ ಅಲ್ಲಮ್ಮಮ್ಮ. ನೀನು ಬದುಕುವ ದಾರಿ ತೋರಿಸಿದ್ಯಾ, ಇನ್ನು ಮುಂದೆ ನಾನೆಲ್ಲರಿಗೂ ಬದುಕಿ ತೋರಿಸ್ತೀನಿ. ಯಾರ ಬಾಯಲ್ಲಿ ಇಂಥವಳನ್ನ ತಂದೆ ಅಂದರೂ ಅವರ ಮುಂದೆ ಇವಳಿಗಿಂತ ಬೇರೆ ಸೊಸೆ ಬೇಕಾ ಅನ್ನಬೇಕು. ಯಾವ ಗಂಡ ನಾನು ಹೇಳಿದ್ದು ನಂಬಲಿಲ್ಲವೋ ಅವರಿಗೆ ಅಸಲಿ ಮುಖಗಳ ಪರಿಚಯ ಆಗಲೇಬೇಕು. ಬೇಜಾರಾಗಬೇಡಮ್ಮಮ್ಮ, ನಾನು ಜೀವನವನ್ನು ಮೆಟ್ಟಿ ನಿಲ್ಲೋಕೆ ಒಂದು ತಳಪಾಯ ಬೇಕು, ಅದಕ್ಕೆ ಹೋಗ್ತಿದ್ದೀನಿ. ನಿನಗೆ ಯಾರೂ ಹೇಳಿಲ್ಲ ಅಂತ ಬೇಜಾರಾಗಬೇಡಿ. ನೀವಲ್ಲದೆ ಬೇರೆ ಯಾರಿದ್ದಾರೆ ನನಗೆ? ಆದಷ್ಟು ಬೇಗ ಬರ್ತೀನಿ. ಈಗ ಕಣ್ಣೀರು ಹಾಕೊಂಡು ಹೋಗ್ತಿದ್ದೀನಿ. ಬರುವಾಗ ನಾನು ನಿಮ್ಮ ಮೊದಲಿನ ಮಗಳಾಗೆ ವಾಪಸ್ ಬರೋದು ಎಂದಿತ್ತು. ಆ ಮೆಸೇಜ್ ನೋಡಿದ ಅದ್ವೈತ್ ಮನಸ್ಸು, ವಾಪಸ್ ಬರ್ತಾಳೆ, ಬಟ್ ಯಾವಾಗ ಬಂದರೂ ನನ್ನ ಕ್ಷಮಿಸ್ತಾಳ? ಅವಳು ಇಲ್ಲದಿದ್ದರೂ ನನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಬರೆದಿದ್ದಾಳೆ. ನಾನು ಅಂತ ಹುಡುಗಿನ ಕೈಯಾರೆ ದೂರ ಮಾಡಿಕೊಂಡೆ ಎಂದು ಕೂತವನ್ನ ನೋಡಿದ ಪ್ರಭಾವತಿಯವರು, ನೋಡಿ ನನ್ನ ಮಗಳು ಮತ್ತೆ ಬರ್ತಾಳೆ, ಅವಳು ಯಾವತ್ತೂ ಸೋಲೋ ಹುಡುಗಿ ಅಲ್ಲ, ಅವಳು ಮೊದಲಿದ್ದಿದ್ದು ಹಾಗೆ, ನೀವು ಚಿಂತೆ ಮಾಡಬೇಡಿ, ನನಗೆ ಈಗ ಸಮಾಧಾನ ಆಯಿತು ಎಂದು ಮೇಲಿನ ನೋಟಕ್ಕೆ ಅಂದರೂ ಒಳಗೆ ಮಾತ್ರ ನೀನು ಹೇಳಿದಷ್ಟು ಈಸಿ ಅಲ್ಲ ಮಗಳೇ ಈ ಪ್ರಪಂಚದಲ್ಲಿ ಒಂಟಿಯಾಗಿ ಬದುಕೋದು ಎಂದು ಭಯಪಟ್ಟರು. ಅದ್ವೈತ್ ಜೊತೆಗೆ ಅಲ್ಲೇ ಸ್ವಲ್ಪ ಸಮಯ ಕಳೆದು ಊರಿಗೆ ಅವನನ್ನು ಬಲವಂತ ಮಾಡಿ ಕರ್ಕೊಂಡೋಗ್ತಾರೆ. ಅದ್ವೈತ್ ಅವರ ಮನೆಗೆ ಹೋಗಲೇ ಇಲ್ಲ. ಅವರ ಅತ್ತೆಯ ಮನೆಯಲ್ಲಿ ಮನಗಿದ. ಅವನಿಗೆ ಇಂಥ ಒಂದು ನಿರ್ಧಾರ ಮಾಡ್ತಾಳೆ ಅನ್ನೋದು ಗೊತ್ತಿರಲಿಲ್ಲ. ಅಲ್ಲಿಂದ ಅದ್ವೈತ್ ಮನೆಯವರ ನಿಜವಾದ ಬಂಡವಾಳಗಳು ಗೊತ್ತಾಗ್ತಿತ್ತು. ಅವನಿಗೆ ಸರಿಯಾದ ಸಮಯಕ್ಕೆ ಊಟ ಕೊಡ್ತಿರ್ಲಿಲ್ಲ, ಹುಷಾರಿಲ್ಲ ಅಂದರೆ ಹತ್ರ ಇದ್ದು ನೋಡ್ಕೊಳ್ತಿರ್ಲಿಲ್ಲ. ಅವನ ಬಟ್ಟೆ ತೊಳಿಬೇಕಾದ್ರಂತೂ ಬೈಕೊಂಡೇ ತೊಳೆಯೋರು ಅವರಮ್ಮ. ಅದ್ವೈತ್ಗೆ ಇದನ್ನೆಲ್ಲ ನೋಡಿ ಸಾಕಾಗಿತ್ತು. ಅದಕ್ಕೆ ವಾಪಸ್ ತುಮಕೂರಿಗೆ ಬಂದಿದ್ದ. ಅದ್ವೈತ್ ತನ್ನ ನೆನಪಿನ ಆಳದಿಂದ ಹೊರಗೆ ಬಂದು ಫೋನ್ನಲ್ಲಿದ್ದ ಮಗಳ ಮುಖ ನೋಡ್ತಾ, ಎಷ್ಟು ಚೆನ್ನಾಗಿದೆ ಮಗಳೇ, ನಿನಗೆ ಈ ಕೆಟ್ಟ ಅಪ್ಪನ ನೋಡಬೇಕು ಅನ್ನಿಸ್ಲಿಲ್ವಾ? ಪ್ಲೀಸ್ ಇಬ್ರು ವಾಪಸ್ ಬನ್ನಿ, ಅಪ್ಪ ಸೋತೋಗಿದ್ದಾನೆ ಮಗಳೇ, ನಿಮ್ಮನ್ನು ನಿಂದಿಸಿ ನಿರ್ಲಕ್ಷ್ಯ ಮಾಡಿದ ತಪ್ಪಿಗೆ ಪ್ರತಿ ಕ್ಷಣನೂ ನೋವು ಅನುಭವಿಸ್ತಿದ್ದಾನೆ, ಪ್ಲೀಸ್ ಕಣೋ ಎಂದು ಅಳುತ್ತಾ ಹಾಗೆ ಮಲಗಿದ್ದ. ಹೀಗೆ 2 ತಿಂಗಳು ಉರುಳಿತು. ಅದ್ವೈತ್ ಲೈಫ್ನಲ್ಲಿ ಏನೂ ಚೇಂಜ್ ಆಗಿಲ್ಲ. ಅಲ್ಲಿ ದರಿದ್ರಿ ಲೈಫ್ನಲ್ಲಿ ಚಿಂತನ್ ಎಂಟ್ರಿ ಆಗಿದ್ದಾನೆ. ಅವನಿಗೆ ಈಗಾಗಲೇ ದರಿದ್ರಿ ಮತ್ತೆ ಅವಳ ಗಂಡನ ಮಧ್ಯೆ ಏನೂ ಸರಿ ಇಲ್ಲ ಅನ್ನೋ ವಿಷಯ ಗೊತ್ತಾಗಿ ಎಂದೋ ಬಾಡಿದ್ದ ಪ್ರೀತಿ ಬಳ್ಳಿಗೆ ಮತ್ತೊಮ್ಮೆ ಚಿಗುರೊಡೆಸುವ ಪ್ರಯತ್ನ ಮಾಡ್ತಿದ್ದಾನೆ. ದರಿದ್ರಿಗೆ ತಾನು ಹೇಳಿದಂತೆ ಅವರಿಗೆ ಸರಿಯಾದ ಉತ್ತರ ಕೊಡಬೇಕು ಎನ್ನುವುದು ಅವಳ ಹಠ. ಆದರೆ ದೇವರ ಆಟ ಬಲ್ಲವರ್ಯಾರು ಎನ್ನುವ ಹಾಗೆ ದರಿದ್ರಿ ಲೈಫ್ಗೆ ಬೇರೆ ಥರದ ಟ್ವಿಸ್ಟ್ ಇಟ್ಟಿದ್ದಾನೆ. ಅಜ್ಜಿ ಮಹಾಲಕ್ಷ್ಮಿ ಆಗಾಗ ಊರ್ಗೋಗಿ ಅವರ ಮಗಳು ಎಲ್ಲರನ್ನೂ ನೋಡಿಕೊಂಡು ವಿಷಯ ತಿಳಿದು ಬರ್ತಿದ್ರು. ಈ ಬಾರಿ ಅವರು ಮರಳಿ ಬ್ಯಾಂಗ್ಳೂರ್ಗೆ ಬರುವಾಗ ಅದೇ ಬಸ್ನಲ್ಲಿ ಅದ್ವೈತ್ ಕೂಡ ಇದ್ದ. ಅವನು ನೋಡಿರ್ಲಿಲ್ಲ ಅಜ್ಜಿನ. ನೋಡಿದ್ರೆ ಮಾತಾಡ್ತಿದ್ನೋ ಏನೋ, ಬಟ್ ಹಾಗೆ ನೋಡಿದ್ರೆ ದೇವರು ಎಣಿಸ್ದಂತೆ ಆಗ್ತಿರ್ಲಿಲ್ಲ, ಅದಕ್ಕೆ ಕಂಡಿರ್ಲಿಲ್ಲ ಅನ್ಸುತ್ತೆ. ಅವನದೇ ಯೋಚನೆಯಲ್ಲಿ ಕೆಲಸದ ವಿಷಯಕ್ಕೆ ಬ್ಯಾಂಗ್ಳೂರ್ ಬಸ್ ಹತ್ತಿದ್ದ. ಹುಡುಗ ಕಿಟಿಕಿಗೆ ಮುಖ ಮಾಡಿ ಕಣ್ಣು ಮುಚ್ಚಿದ್ದ. ದರಿತ್ರಿ ಅಜ್ಜಿ ಬ್ಯಾಂಗ್ಳೂರ್ ತಲುಪಿ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ನಿಂತಿತು. ಅಜ್ಜಿ ಇಳಿಯುವಾಗ ಫೋನ್ ಹಿಡಿದು, ಅಮ್ಮ ದರಿತ್ರಿ, ನಾನು ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ಬಂದೆ, ನೀನು ಬರ್ತೀಯಾ ಇಲ್ಲ ನಾನೇ ಆಟೋ ಹತ್ತಿ ಬರಲಾ ಎಂದು ಮಾತಾಡುವುದು ಅವನಿಗೆ ಕಿವಿಗೆ ಬಿತ್ತು. ಅದ್ವೈತ್ ಶಾಕ್ನಲ್ಲಿ ಮುಚ್ಚಿದ ಕಣ್ಣು ಬಿಟ್ಟು ದರಿತ್ರಿ ಎನ್ನುವ ಹೆಸರು ಕೇಳಿ ಯಾರು ಎಂದು ತಿರುಗಿ ನೋಡಿದ್ರೆ ಅದು ಮಹಾಲಕ್ಷ್ಮಿ ಅಜ್ಜಿ. ಅದ್ವೈತ್ ದೊಡ್ಡದಾಗಿ ಕಣ್ಬಿಟ್ಟು ಶಾಕ್ನಲ್ಲೇ, ಅಂದರೆ ಅಜ್ಜಿಗೆ ದರಿತ್ರಿ ದರಿತ್ರಿ ಎಲ್ಲಿರೋದು ಅಂತ ಗೊತ್ತಾ ಎಂದು ಮಾತಾಡದೆ ಅಜ್ಜಿ ಹಿಂದೆ ಬಸ್ ಇಳಿದು ಹೋಗ್ತಾನೆ. ಅಜ್ಜಿ ಆಟೋ ಹತ್ತಿದ್ರು. ಅವರಿಂದೆ ಅದ್ವೈತ್ ಕೂಡ ಆಟೋ ಹತ್ತಿ ಆ ಆಟೋನ ಫಾಲೋ ಮಾಡಿ ಎಂದಿದ್ದ. ಮಹಾಲಕ್ಷ್ಮಿ ಅಜ್ಜಿಗೆ ಇದೆಲ್ಲ ಗೊತ್ತಿಲ್ಲದೆ ಸೀದಾ ದರಿತ್ರಿ ಮನೆ ಮುಂದೆ ಆಟೋ ನಿಲ್ಲಿಸಿ ಲಗೇಜ್ ಇಳಿಸ್ಕೊಂಡು ಗೇಟ್ ಬಾಗಿಲು ತೆಗೆದು ಒಂದು ಮನೆ ಬಾಗಿಲು ಬಡಿದ್ರು. ಆ ಮನೆ ಬಾಗಿಲು ತೆರೆದ ದರಿತ್ರಿ ನೋಡಿ ಅದ್ವೈತ್ಗೆ ಶಾಕ್ ಆಗಿತ್ತು. ಜೊತೆಗೆ ಆಶ್ಚರ್ಯ, ದುಃಖ ಎಲ್ಲ ಒಟ್ಟೊಟ್ಟಿಗೆ ಆಗಿತ್ತು. ಅಜ್ಜಿ, ಮಗ ಡ್ಯೂಟಿ ಇಲ್ವಾ ಅಂತ ಮಗು ಏನ್ ಮಾಡ್ತಿದೆ ಎಂದರು. ಪಾಪ ನಡೆಯುತ್ತಾ ಅಜ್ಜಿ ಅಂತ ಬಂದಿದ್ದು ನೋಡಿ ಅದ್ವೈತು ಸುಮಾರು 6 ತಿಂಗಳ ಮೇಲಾಗಿತ್ತು ಅವನು ಹೆಂಡತಿ ಮಗುನ ನೋಡಿ. ಈಗ ಅವನಿಗೆ ಕಣ್ಣೆಲ್ಲ ಮಂಜಾಗಿದೆ. ಯಾಕೆ ಅಂತ ಕಣ್ಣು ಉಜ್ಜಿ ನೋಡಿದ್ರೆ ಕಣ್ಣೀರು ತಡೆದಷ್ಟು ನಿಲ್ಲದಂತೆ ಬರ್ತಿದೆ. ಅವನು ನೋಡ್ತಿದ್ದಂತೆ ದರಿದ್ರಿ ಅಜ್ಜಿ ಒಳಗೆ ಕರೆದುಕೊಂಡು ಡೋರ್ ಬಾಗಿಲು ಹಾಕಿದ್ಲು. ಅದ್ವೈತ್ ಚಿನ್ನಮ್ಮ ಎಂದು ಬೇಗ ಗೇಟ್ ತೆಗೆದು ಡೋರ್ ನಿಧಾನಕ್ಕೆ ಕುಟ್ಟಿದ. ದರಿದ್ರಿ ಮತ್ತೆ ಮಗುವಿನ ನಗು ಒಳಗೆ ಚೆನ್ನಾಗಿ ಕೇಳ್ತಿತ್ತು ಅವನಿಗೆ. ಯಾರು ಎಂದು ಡೋರ್ ತೆಗೆದ ಹುಡುಗಿಗೆ ಶಾಕ್ ಆಗಿತ್ತು. ಅದ್ವೈತ್ ಹಾಗೆ ಸ್ಟನ್ ಆಗಿ ನಿಂತಿದ್ದ. ಅಜ್ಜಿ ಕೂಡ ಪಾಪ ಇಲ್ಲಿ ಎಂದು ಸ್ವಲ್ಪ ಮುಜುಗರ ಪಟ್ರೆ ಮಗು ಮಾತ್ರ ಅವನನ್ನು ಗುರುತಿಸಿ ಡ್ಯಾಡಿ ಅಂತ ಅವನ ಮುಂದೆ ಹೋಗಿತ್ತು. ಮಹಾಲಕ್ಷ್ಮಿಯವರು ಮಗ ಒಳಕರಿ ಎಂದರು. ದರಿತ್ರಿ ಇನ್ನೂ ಅವಳ ಕಣ್ಣನ್ನ ನಂಬೋ ಸ್ಥಿತಿನಲ್ಲಿ ಇಲ್ಲ.
ಇವ್ರು ಯಾಕೆ ಹೇಗೆ ಬಂದರು ಅಂತ ಯೋಚಿಸುತ್ತಾ ಹಾಗೆ ನಿಂತಿದ್ದಾಳೆ. ಅದ್ವೈತ್ ದರಿದ್ರಿನ ನೋಡುತ್ತಾ ಹಾಗೆ ನಿಂತಿದ್ದಾನೆ. ದುಃಖ ತಡೆದಷ್ಟು ಜಾಸ್ತಿ ಆಗುತ್ತಿದೆ. ಮದುವೆ ಆಗುವಾಗ ಹೇಗಿದ್ದಳೋ ಹಾಗೆ ಇದ್ದಾಳೆ. ಮೊದಲು ಸ್ವಲ್ಪ ದಪ್ಪ ಇದ್ಲು, ಈಗ ಸಣ್ಣ ಇದ್ದಾಳೆ. ಮಗು ಅದ್ವೈತ್ ಕಾಲು ಹಿಡಿದು ಡ್ಯಾಡಿ ಅಂದಿದ್ದು ಕೇಳಿ ವಾಸ್ತವಕ್ಕೆ ಬಂದ ಅದ್ವೈತ್ ಮಗುನ ಎತ್ಕೊಂಡು ಎದೆಗೆ ಹಪ್ಪಿ ಮನಸ್ಸು ಇಚ್ಚಿ ಮುದ್ದಾಡ್ದ. ಅದ್ವೈತ್ ದರಿತ್ರಿ ಹಾಗೆ ನಿಂತಿದ್ದು ನೋಡಿ ಅವಳು ಕರೆಯದೆ ಒಳಗ್ ಬಂದ. ದರಿತ್ರಿ ಒಂದು ಮಾತಾಡಿಲ್ಲ, ಅವನಿಗೆ ಬೆನ್ನಾಕೆ ನಿಂತ್ಲು. ಅಜ್ಜಿ ಅವರಿಬ್ರು ಹಾಗೆ ನಿಂತಿರೋದ ನೋಡಿ, ಪಾಪ ನೀವು ಮಾತಾಡಿ ಎಂದು ಹೊರಗೋಗ್ತಾರೆ. ತುಸು ಹುಪ್ಪು ಗಂಟಿಕಿದ್ದ ದರಿತ್ರಿ, ನಿಲ್ಲು ಅಜ್ಜಿ, ನೀವಾ ಇವರಿಗೆ ಹೇಳಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದು ಎಂದಳು ಕೋಪದಲ್ಲಿ. ಅಜ್ಜಿ ಇಲ್ಲ ಎಂದರೆ ಅದ್ವೈತು, ಅಜ್ಜಿ ಇದ್ದ ಬಸ್ನಲ್ಲೇ ನಾನು ಇದ್ದೆ. ಅಜ್ಜಿ ಇಳಿಯುವಾಗ ದರಿದ್ರಿ ಅಂತ ಮಾತಾಡಿದ್ದು ಕೇಳಿಸ್ಕೊಂಡು ಫಾಲೋ ಮಾಡಿದೆ. ಇದರಲ್ಲಿ ಅಜ್ಜಿದೇನು ತಪ್ಪಿಲ್ಲ ಎಂದ. ಅಜ್ಜಿ ಅಲ್ಲಿಂದ ಹೊರಗೆ ಹೋಗ್ತಾರೆ. ಈಗ ಮನೆ ಪೂರ ಮೌನವಾಗಿದೆ. ಮಗು ಅಪ್ಪನ ಬೆಚ್ಚನೆ ಎದೆಗೂಡಿಗೆ ಹೊರಗಿ ಹಪ್ಪಿದೆ. ದರಿತ್ರಿ ಅವನಿಗೆ ಬೆನ್ನಾಕಿದ್ದಳು. ಅವಳ ಕಣ್ಣೀರು ನೆಲ ಸೋಗ್ತಿವೆ. ದಾಡಿ ಬಿಟ್ಟು ಕನ್ನಡಕ ಹಾಕಿದ್ದಾರೆ. ಸೊರಗಿದ ದೇಹ, ಬಾಡಿದ ಮುಖ, ಕಣ್ಣಲ್ಲಿ ಮೊದಲಿದ್ದ ಕಾಂತಿ ಮಾಯವಾಗಿದೆ. ಇದನ್ನೆಲ್ಲ ನೆನೆದು ದರಿದ್ರಿ ಕಣ್ಣೀರು ಹರಿಯುತ್ತಿದೆ. ಅದ್ವೈತೇನೂ ಹೊರತಾಗಿರ್ಲಿಲ್ಲ. ಸ್ವಲ್ಪ ಮಟ್ಟಿಗೆ ಗುಂಡಾಗಿದ್ದ ಹುಡುಗಿ ಸಣ್ಣ ಆಗಿದ್ದಾಳೆ. ಮಗು ಚೆನ್ನಾಗಿ ಬೆಳೆದಿದೆ. ಹೆಂಡತಿ ತಾನು ಮದುವೆ ಆಗುವಾಗ ಹೇಗೆ ಇದ್ದಳೋ ಹಾಗೆ ಇದ್ದಾಳೆ. ಅಲ್ಲಿ ಗಂಡ ಮಗು ಮನೆ ಕೆಲಸ ಅಂತ ಮಾಡುತ್ತಾ ತನ್ನ ಬ್ಯೂಟಿ ಬಗ್ಗೆ ಕಾಳಜಿ ಮಾಡದೆ ಸ್ವಲ್ಪ ಕಲರ್ ಕಮ್ಮಿ ಆಗಿದ್ಲು. ಬಟ್ ಈಗ ಮೊದಲಿನ ಥರ ಮುತ್ತಾಗಿ ಕಾಣ್ತಿದ್ದಾಳೆ, ಅದೇ ಅಳಿಯ ದರಿದ್ರಿ ಥರ. ಹೀಗೆ ಒಬ್ಬರೊಬ್ಬರ ಬಗ್ಗೆ ಯೋಚಿಸುತ್ತಾ ತುಂಬ ಸಮಯ ಹೀಗೆ ಮೌನವಾಗಿದ್ರು. ಕೊನೆಗೂ ಅದ್ವೈತು ಮಗು ಮುಖನ ಬೊಗಸೆಯಲ್ಲಿ ಎಳೆದು, ಹೇಗಿದ್ಯಾ ಮಗನೇ, ಅಪ್ಪ ನೆನಪಾಗ್ಲಿಲ್ವಾ ನಿನಗೆ ಎಂದ ಕಣ್ತುಂಬಿ. ಮಗು ತೊದಲು ಮಾತಾಡುತ್ತಾ ಡ್ಯಾಡಿ ಎಂದು ಅವನ ಕೂರ್ಚಲ ಗಡ್ಡ ಇರುವ ಕೆನ್ನೆಗೆ ಮುತ್ತಿಟ್ಟು ತೂ ತಚ್ಚುತ್ತೆ ಎಂದು ಅವನ ಗಡ್ಡಕ್ಕೆ ಕೈ ಹಾಕಿ ಸವರ್ತಿತು. ದರಿತ್ರಿ ಎಲ್ಲ ಸರಿಯಾಗಿತ್ತು, ಇವ್ರು ಯಾಕೆ ಬಂದರು? ಇವಾಗ ನಾನು ಏನು ಮಾಡಲಿ, ಹೇಗೆ ಇವ್ರನ್ನ ಫೇಸ್ ಮಾಡಲಿ, ಏನು ಮಾಡಲಿ ಒಂದು ಗೊತ್ತಾಗ್ತಿಲ್ಲ ಎನ್ನುವ ನೂರಾರು ಪ್ರಶ್ನೆ ಅವಳ ಮನಸ್ಸಲ್ಲಿ ಹುಟ್ಟಿತು. ಅದ್ವೈತ್ ಕೊನೆಗೆ ತಾನೇ ಮೌನ ಮುರಿದು, ನೀರು ಕೊಡ್ತೀಯ ಚಿನ್ನಮ್ಮ ಎಂದ ತುಂಬ ಮೃದುವಾಗಿ. ಆ ಒಂದು ಮಾತು, ಚಿನ್ನಮ್ಮ ಎನ್ನುವ ಮಾತು ಕೇಳಿ ತುಂಬ ದಿನಗಳೇ ಆಗಿತ್ತು ಅವಳಿಗೆ. ಅವಳಿಗೆ ದುಃಖ ತಡೆಯೋಕ್ಕಾಗಲಿಲ್ಲ. ಅವನ ಕಡೆನೂ ನೋಡದೆ ಕಿಚನ್ಗೋಗಿ ನೀರು ಗ್ಲಾಸ್ ಹಿಡಿಯುವ ಹುಡುಗಿ ಕಣ್ಣು ಕೊಳವಾಗಿದೆ. ಮುಖಕ್ಕೆ ನೀರಾಕಿ ಮುಖ ಒರೆಸ್ಕೊಂಡು ಅವನ ಮುಂದೆ ನೀರಿಡಿದ್ಲು.
ಎಂದಿನಂತೆ ಕತೆ ಮುಂದುವರಿಯೋದು. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.